ಜಿಲ್ಲಾಸ್ಪತ್ರೆ ಎಡವಟ್ಟಿಗೆ ಬಳ್ಳಾರಿಯಲ್ಲಿ ಐವರು ಬಾಣಂತಿಯರು ಸಾವಿನ ಮನೆ ಸೇರಿದ್ದಾರೆ. ಹೀಗೆ ಮನೆ ಮಕ್ಕಳನ್ನ ಕಳ್ಕೊಂಡಿರೋ ಕುಟುಂಬಗಳು ಈ ಕ್ಷಣಕ್ಕೂ ಕಣ್ಣೀರು ಹಾಕ್ತಿವೆ. ಹಸುಗೂಸುಗಳ ಮುಖ ನೋಡಿ ನಿತ್ಯ ಕಣ್ಣೀರು ಹರಿಸ್ತಿದ್ದಾರೆ. ಕರುಳು ಹಿಂಡುವ ಆ ಕತೆಗಳು ಇಲ್ಲಿವೆ ನೋಡಿ.
ಕನಸುಗಳು ಕಮರಿ ಹೋಗಿವೆ. ಸಂತಸ ಬಂದ ಅರೆಕ್ಷಣವೇ ಮನೆಯೇ ಸ್ಮಶಾನವಾಗಿದೆ. ಕಿಲಕಿಲ ಅಂತ ಆಡ್ತಿರೋ ಮಗು ಮನೆಯಲ್ಲಿದ್ರೂ ಹಾಲುಣಿಸೋಕೆ ಅಮ್ಮನಿಲ್ಲ. ಕಣ್ಣೀರು ಹಾಕೋ ಕಂದಮ್ಮಗಳನ್ನ ಮುದ್ದಾಡೋರಿಲ್ಲ. ಬಳ್ಳಾರಿ ಜಿಲ್ಲಾಸ್ಪತ್ರೆಯ ಎಡವಟ್ಟಿಗೆ 5 ಹಸುಗೂಸುಗಳು ತಬ್ಬಲಿಯಾಗಿವೆ. ಅಮ್ಮನನ್ನ ಕಣ್ತುಂಬಾ ನೋಡ್ಬೇಕು ಅನ್ನೋವಾಗ್ಲೇ ಅಮ್ಮನೇ ಕಣ್ಮುಚ್ಚಿದ್ದಾಳೆ. ಅಷ್ಟಕ್ಕೂ ಮೃತ 5 ಬಾಣಂತಿಯರ ಕತೆಗಳೇ ಕಣ್ಣೀರು ತರಿಸುತ್ತೆ. ಬಳ್ಳಾರಿ ಜಿಲ್ಲೆ ಬಸರಕೋಡು ಗ್ರಾಮದ ಗರ್ಭಿಣಿ ಲಲಿತಾ ನವೆಂಬರ್ 9ರಂದು ಹೆರಿಗೆಗೆ ಅಂತ ದಾಖಲಾಗಿದ್ರು. ನವೆಂಬರ್ 11ರಂದು ಬೆಳಗ್ಗೆ Cesarean ಮೂಲಕ ಗಂಡು ಮಗುವಿಗೆ ಜನ್ಮ ನೀಡಿದ್ರು. 8 ವರ್ಷಗಳ ಬಳಿಕ ಎರಡನೇ ಮಗುವಾಯಿತು ಅಂತ ಇಡೀ ಕುಟುಂಬ ಸಂಭ್ರಮದಲ್ಲಿತ್ತು. ಆದರೆ ಈ ಸಂಭ್ರಮ ಹೆಚ್ಚೊತ್ತು ಇರಲೇ ಇಲ್ಲ. ಕೆಲ ಗಂಟೆಗಳಲ್ಲೇ ಲಲಿತಾ ಆರೋಗ್ಯದಲ್ಲಿ ಏರುಪೇರಾಗಿತ್ತು. 1 ಗಂಟೆ ಚೆನ್ನಾಗಿ ಮಾತನಾಡಿದ್ದ ಲಲಿತಾ ಆ ಬಳಿಕ ಚಿರನಿದ್ದೆಗೆ ಜಾರಿದ್ಲು. ಮಗುವಿನ ಆರೈಕೆಗಾಗಿ ಕೆಲಸ ಬಿಟ್ಟಿರೋ ಪತಿ ಮಂಜುನಾಥ್ ನಿತ್ಯ ಕಣ್ಣೀರು ಹಾಕ್ತಿದ್ದಾರೆ.
ಸರ್, ಈಗ ನಮಗಾಗಿದೆ ಈ ಥರ ಒಂದು ಜೀವನ ಇನ್ನೊಬ್ಬರಿಗೆ ಬಯಸೋದು ಬೇಡ ಸರ್. ಆದ್ರೆ ಒಳ್ಳೆ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡಲಿ ಸರ್. ಬಂದು ಬಾಣಂತಿಯರಿಗೆ ನಾವು ದುಡ್ಕೊಂತಿಂಬ ಜನ ಸರ್, ಮಿಡ್ಲ್ ಕ್ಲಾಸ್ ಜನ. ಈಗ ನಮಗೆ ಈಗ ಪರಿಸ್ಥಿತಿ ಆದರೆ ಮುಂದೆ ನಮ್ಮ ಭವಿಷ್ಯ ಏನು ಸರ್? ಯಾರು ನೋಡ್ಕೋಬೇಕು ಸರ್? ಮಕ್ಕಳು ಯಾರು ನೋಡ್ಕೋಬೇಕು? ನನ್ನ ಮಗಳು ನೋಡ್ಕೋಬೇಕು, ಈಗ ಸಾಲ ತೀರ್ಸ್ಕೋಬೇಕು, ಯಾವುದಂತ ನಾವು ಕಷ್ಟ ಬೀಳ್ಬೇಕು ಸರ್.
ಬಾಣಾಪುರ ಗ್ರಾಮದ ನಂದಿನಿಗೂ ಜಿಲ್ಲಾಸ್ಪತ್ರೆಯಲ್ಲೇ ಹೆರಿಗೆಯಾಗಿತ್ತು. ಆದರೆ ನವೆಂಬರ್ 12ರಂದು ಉಸಿರು ನಿಲ್ಲಿಸಿದ್ದಾಳೆ. ಅಷ್ಟಕ್ಕೂ ನಂದಿನಿಯದ್ದು ಬಡ ಕುಟುಂಬ. ಮದುವೆಯಾದರೂ ತಂದೆ ತಾಯಿಗೆ ಆಸರೆ ಆಗ್ಬೇಕು ಅನ್ನೋ ಛಲ ನಂದಿನಿಗಿತ್ತು. ಅತಿಥಿ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಿದ್ದ ನಂದಿನಿ ಇತ್ತೀಚೆಗೆ ವಿಎ ಕೆಲಸವನ್ನು ಗಿಟ್ಟಿಸಿಕೊಂಡಿದ್ಲು. ಆದರೆ ಈ ದುರಂತಕ್ಕೆ ಆಕೆ ಕೂಡ ಬಲಿಯಾಗಿದ್ದಾಳೆ. ಗ್ಲೂಕೋಸ್ ಬಾಟಲ್ನಿಂದ ನಮ್ಮ ಮಗಳ ಸಾವಾಯಿತು ಅಂತ ಹೆತ್ತವರು ಕಣ್ಣೀರು ಹಾಕ್ತಿದ್ದಾರೆ.
ಮದುವೆಯಾಗಿ ಒಂದು ವರ್ಷದೊಳಗೆ ಮಗಳು ಕಳ್ಕೊಂಬಿಟ್ಟಿವಲ್ಲ ಸರ್, ಏನಂತ ಹೇಳು ಸರ್. ನಾವು ಹೇಳಿ ಸರ್, ಜಾಬ್ ಬರ್ತಮ್ಮ ಅಂತ ನನ್ನ ಮುಂದೆ ಅಂದು ಹೇಳಾರ ಸರ್. ಹೋಗೋ ಮುಂದಗಡೆ ದಿಂದ ಇದ್ಮೇಲೆ ಪರೀಕ್ಷೆ ಬರ್ದು ಬಂದಳ, ಅದು ಪಾಸ್ ಆಯ್ತಂತ ಹೇಳಾರ ಸರ್. ಅಷ್ಟು ದುಃಖ ಹೇಳ್ಬಾರ್ದು ಸರ್. ಇಲ್ಲಿ ಎದ್ದು ಕುಂದ್ರೆ ಹೋಯ್ತು ಸರ್. ಏನಿಲ್ಲ ಸರ್, BP ಜಾಸ್ತಿ ಆಗುತ್ತೆ, ಅಡ್ಮಿಟ್ ಮಾಡ್ಕೊಂತೀವಿ, ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರಿ ಸರ್.
ಮುಸ್ಕಾನ್ ಅನ್ನೋ ಈ ಚೆಲುವೆಗೆ ಇಂದು ಮದುವೆ ವಾರ್ಷಿಕೋತ್ಸವದ ದಿನ. ಅದರಲ್ಲೂ ಈ ಬಾರಿ ಮಗುವಿನೊಂದಿಗೆ ಸಂಭ್ರಮ ಆಚರಿಸಲು ಸಜ್ಜಾಗಿದ್ಲು. ಆದರೆ ಬಳ್ಳಾರಿಯ ದುರಂತ ಮುಸ್ಕಾನ್ಲನ್ನ ಬಲಿ ಪಡೆದಿದೆ. ಜಿಲ್ಲಾಸ್ಪತ್ರೆ ಎಡವಟ್ಟಿನ ಬಳಿಕ ಖಾಸಗಿ ಆಸ್ಪತ್ರೆಯಲ್ಲಿ 6 ಲಕ್ಷ ಹಣ ಖರ್ಚು ಮಾಡಿದ್ದೇವೆ, ಇಷ್ಟಾದರೂ ಪತ್ನಿ ಬದುಕುಳಿಲಿಲ್ಲ ಅಂತ ಪತಿ ಕಣ್ಣೀರಾಗಿದ್ರು.
ಏನು ಮಾಡ್ಬೇಕು ಸರ್, ಇವಾಗ ಹೋಗಿದೆ, ಏನು ಮಾಡೋಕ್ಕಲ್ಲ. ನಮ್ಮ ಹೆಣ್ಮಕ್ಳು ಆದಂಗೆ ಬೇರೆ ಹೆಣ್ಮಕ್ಳಿಗೆ ಆಗಬಾರ್ದು ಅಂತಲೇ ನನ್ನ ಕೋರಿಕೆ ಅಷ್ಟೇ. ಒಂದು ವರ್ಷ ಇವತ್ತಿಗೆ ಇವತ್ತು ಆ್ಯನಿವರ್ಸರಿ ಇದೆ ನಮ್ಮದು, ಇವತ್ತು ಆ್ಯನಿವರ್ಸರಿ ಇದೆ. ಮದುವೆಕಿನ್ನ ಮುಂಚೆ ಪಾಪ ಸಣ್ಣ ವಯಸ್ಸಲ್ಲ ಹುಡುಗಿದು, ಯಾರ್ದಾದ್ರು ಹೆಣ್ಮಕ್ಳಲ್ವಾ, ಹೆಣ್ಣು ಮಕ್ಕಳು ಒಂದು ಸಣ್ಣ ವಯಸ್ಸು ಹುಡುಗಿ, ಇನ್ನೂ ಬೆಳೆಯೋ ಹುಡುಗಿ ಅಲ್ವಾ, ಹಿಂಗಾದ್ರೆ ಹೆಂಗೆ ಹೇಳಿ?
ಬಳ್ಳಾರಿ ಜಿಲ್ಲೆ ಎಮ್ಮಿಗನೂರು ಗ್ರಾಮದ ರೋಸಮ್ಮ ಅನ್ನೋ ಬಾಣಂತಿ ಕೂಡ ಈ ದುರಂತಕ್ಕೆ ಬಲಿಯಾಗಿದ್ದಾಳೆ. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಇದ್ದಿದ್ರಿಂದಲೇ ರೋಸಾಳನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ವೈದ್ಯರ ಎಡವಟ್ಟಿಗೆ ರೋಸಾ ಬಲಿಯಾಗಿದ್ದಾಳೆ. ಇವರ ಮನೆಯಲ್ಲೂ ಕಣ್ಣೀರಲ್ಲೇ ಕೈ ತೊಳೆಯುತ್ತಿದ್ದಾರೆ. ಕೂಡ್ಲಿಗಿ ತಾಲೂಕಿನ ಸಿಎಸ್ಪುರ ಗ್ರಾಮದ ಮಹಾಲಕ್ಷ್ಮಿ ನವೆಂಬರ್ 25ಕ್ಕೆ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಆದರೆ ನವೆಂಬರ್ 27ರಂದು ಬಿಮ್ಸ್ನಲ್ಲಿ ಉಸಿರು ನಿಲ್ಲಿಸಿದ್ಲು. ಆವತ್ತೇ ಆಕೆಯ ಪೋಷಕರು ಆಸ್ಪತ್ರೆ ಮುಂದೆ ಗೋಳಾಡಿದ್ರು.
ಸೆಡಿಸ್ಕೊಂತೀವಿ, ತರ ತರ ಗುಡ್ಲಿಲಿ ಬೆಟ್ಟಿಡ್ತೀವಿ, ಯಾಲಿಟ್ಲ ಎಂಟಿ.
ಈ ಕಣ್ಣೀರ ಕತೆಗಳ ನಡುವೆ ಬಿಮ್ಸ್ಗೆ ದಾಖಲಾಗಿದ್ದ ಮೂವರು ಬಾಣಂತಿಯರಿಗೆ ಇಲಿಜ್ವರ ಇತ್ತು ಅನ್ನೋ ಶಾಕಿಂಗ್ ವಿಷಯ ಹೊರಹಾಕಿದ್ದಾರೆ. ಆರೋಗ್ಯದಲ್ಲಿ ಏರುಪೇರಾಗಿದ್ದ 7 ಬಾಣಂತಿಯರ ಪೈಕಿ 4 ಮೃತಪಟ್ಟಿದ್ರು. ಉಳಿದ ಮೂವರಲ್ಲಿ ಇಲಿಜ್ವರ ಕಾಣಿಸಿಕೊಂಡಿದ್ದು ಅವರ ಸ್ಥಿತಿ ಸಹಜವಾಗ್ತಿದೆ ಅಂತ ಬಿಮ್ಸ್ ನಿರ್ದೇಶಕರು ಹೇಳಿದ್ದಾರೆ.
ನಮಗೆ ಜಿಲ್ಲಾಸ್ಪತ್ರೆಯಿಂದ ಸುಮಾರು 7 ಜನ ಬಾಣಂತಿಯರನ್ನ ಕಳಿಸಿದ್ರು ಹೆಚ್ಚಿನ ಚಿಕಿತ್ಸೆಗಾಗಿ. ಅದರಲ್ಲಿ ರೋಜಮ್ಮ ಎರಡನೇ ದಿವಸ ನಮ್ಮ ಚಿಕಿತ್ಸೆ ಫಲಕಾರಿಯಾಗಿದೆ. ಅವರು ತುಂಬ ಬಹು ಅಂಗಾಂಗ ವೈಫಲ್ಯದಿಂದ ಮೃತಪಟ್ಟಿರ್ತಾರೆ.
ಬಡತನ ಅಂತ ಸರ್ಕಾರಿ ಆಸ್ಪತ್ರೆಗೆ ಬಂದವರು ಈಗ ಸಾವಿನ ಮನೆ ಸೇರಿದ್ದಾರೆ. 5 ಕುಟುಂಬಗಳು ಸಂಕಷ್ಟದಲ್ಲಿದ್ದು ಸರ್ಕಾರ ನೆರವಾಗಬೇಕಿದೆ. ವಿನಾಯಕ್ ಬಡಿಗೇರ್, TV9, Ballari.